ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello hello.
Sir, ಒಂದು ಆಟೋ ಕಳಿಸ್ಕೊಡಿದ್ರೆ TVS?
ಹೌದು ಸರ್, ಹೌದು.
TVS company ಇದು?
ಹೌದು ಸರ್.
ಮಾಡಲ್ ಎಷ್ಟು?
ಸರ್, 2024 ಜುಲೈ.
24 ಜುಲೈ. ಸಿಂಗಲ್ ಓನರಾ?
Single owner sir.
Documents running ಇದೆಯಾ?
Sir, running ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 45. ಅಲ್ಲೇ ಫೋಟೋದಲ್ಲಿ ಅಲ್ಲೇ ಹಾಕಿದೆ ನೋಡಿ ಸರ್, 45.
45,000 ಹೊಡಿದೆಯಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಸರ್, ಟೈರ್ ಕಂಡೀಷನು 90% ಆಗಿದೆ.
ಲೋನ್ ಇದೆ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶು.
ಲೋನ್ ಅದಿಲ್ಲ. ರನ್ನಿಂಗ್ 45,000 ಹೊಡೈತೆ.
ಹೌದು ಸರ್, ರನ್ನಿಂಗು 45,000 ಓಡಿದೆ. ಬ್ಯಾಕ್ ಸೈಡು ಎರಡು ಟೈರ್ನು 90%. ಫ್ರಂಟ್ ಸೈಡು ಚೆನ್ನಾಗಿದೆ ಸರ್.
ಇದು LPG ಏನಾದ್ರು ಫಿಟ್ಟಿಂಗ್ ಇದೆಯಾ?
ಸರ್, ಇಲ್ಲ, ಇದು CNG.
CNG ಬರುತ್ತೆ.
ಹಾಂ, CNG.
2024, first owner.
ಹೌದು ಸರ್, ಫಸ್ಟ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ.
ಏನು ಮಾಡಿಸಿಲ್ಲ?
ಏನಿಲ್ಲ ಸರ್, ಶೋರೂಮಿಂದ ಹೆಂಗೆ ಬಂದಿದೆ ಅದೇ ಥರ.
ಇಂಜಿನ್ ಚೆನ್ನಾಗಿದೆ ಅಣ್ಣ ಗಾಡಿದು?
ಹಾಂ ಸರ್, ಎಲ್ಲ ಚೆನ್ನಾಗಿದೆ. ಗಾಡಿ ಮಾತ್ರ ಪಕ್ಕ, ಒಂದೇ ಕೈಲಿರೋದು, ಒಂದೇ ಹ್ಯಾಂಡ್ಲು. ಚೆನ್ನಾಗಿದೆ ಸರ್.
ಅದು CNGನಾ?
CNG sir, CNG.
Petrol ಇದೆಯಾ?
ಹಾಂ ಸರ್, ಪೆಟ್ರೋಲ್ ಇದೆ.
ಪೆಟ್ರೋಲ್ ಮತ್ತು CNG?
CNG, petrol ಎರಡೂ.
CNG fill ಆದ್ರೆ ಎಷ್ಟು ಬರುತ್ತೆ ಒಂದು ಟ್ಯಾಂಕು?
ಸರ್, ಅದು 230 ಕಿಲೋಮೀಟ್ರ್ ಬರುತ್ತೆ.
230 ಕೊಡುತ್ತೆ?
ಹಾಂ, ಫುಲ್ ಟ್ಯಾಂಕು.
ಫುಲ್ ಟ್ಯಾಂಕ್ ಮಾಡಿದ್ರೆ.
ಹ್ಞೂ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಮೈಸೂರು ಗದ್ಗೆ ರೋಡು, ಗಣಗರುಂಡಿ.
ಮೈಸೂರು ಗದ್ಗೆ ರೋಡು.
ಗಣಗರುಂಡಿ, ಬೋಗಾದಿಯಿಂದ ಮುಂದೆ 4 ಕಿಲೋಮೀಟ್ರು.
ಹೋಗೋದ್ರಿಂದ 4 ಕಿಲೋಮೀಟರ್ ಆಗುತ್ತೆ.
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 2.10 ಹೇಳ್ತೀನಿ. 2.10 ಹೇಳ್ಬಿಟ್ಟು ಎರಡಕ್ಕೆ ಇದು ಮಾಡ್ಕೊಡ್ತೀನಿ.
2.10 ಹೇಳ್ತಾ ಇದ್ದೀರಾ, ಒಂದು 10,000 ಬಿಡ್ತೀರಾ?
ಹಾಂ.
2 ಲಕ್ಷ ಫೈನಲ್ ಇದು?
ಹಾಂ.
2 ಲಕ್ಷ, 2024, ಸಿಂಗಲ್.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಸರ್, ಎಲ್ಲ ರನ್ನಿಂಗ್ ಇದೆ.
ಮೈಸೂರು ಲೊಕೇಶನ್ ಅಲ್ಲ?
ಹೌದು ಸರ್, ಮೈಸೂರು ಲೊಕೇಶನು.
ಮೈಸೂರು ಲೊಕೇಶನ್.
ಮೈಸೂರು ಸಿಟಿಯಿಂದ 10 ಕಿಲೋಮೀಟ್ರ್ ಸರ್.
ಮೈಸೂರು ಸಿಟಿಯಿಂದ 10 ಕಿಲೋಮೀಟರ್ ಆಗುತ್ತೆ.
10 ಕಿಲೋಮೀಟ್ರ್, ಗದ್ಗೆ ರೋಡು, ಗಣಗರುಂಡಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you.
Thank you sir.